ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ವ್ಲಾಗ್ ಶುರು ಮಾಡ್ತಿರುವುದು ನಮ್ಮ ಕಂಪನಿಯಿಂದ. ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನಾವು ಪುತ್ತೂರಿಗೆ ಹೋಗಿ ಡೆಲಿವರಿ ಕೊಟ್ಟು ಬಂದಿದ್ವಿ, ಅಲ್ಲಿಗೆ ಎಂಡ್ ಮಾಡಿದ್ದೆ ವಿಡಿಯೋ. ಇವಾಗ ಇಲ್ಲಿಂದ ಕಂಪನಿಯಲ್ಲಿದ್ದೇನೆ ಈಗ. ನಿನ್ನೆ ಇದೇ ಗಾಡಿ, ಹೊಸ ಗಾಡಿ ಹುವೆ ಹೆಬ್ರಿಗೆ ಹೋಗಿತ್ತು. ಇದೇ ಹಳೆ ಗಾಡಿಯಲ್ಲಿ ನಾವು ನಿನ್ನೆ ಪುತ್ತೂರಿಗೆ ಹೋದದ್ದು. ಈ ಗಾಡಿಯಲ್ಲಿ ಪುತ್ತೂರಿಗೆ ಹೋಗಿ ಬಂದ್ವಿ. ಅದಕ್ಕಿಂತ ಮುಂಚೆ ಇದು ಹೆಬ್ರಿಗೆ ಹೋಗಿ ಬಂದಿತ್ತು ನಾನು ಬರುವಾಗ. ಆದಷ್ಟು ಬೇಗ ಬಂದಿದ್ದಾರೆ ಅವರು ಹೋಗಿ. ನಮ್ಮದು ಸ್ವಲ್ಪ ಲೇಟ್ ಆಯಿತು ಬರುವಾಗ, ಒಂದು ಆರು ಗಂಟೆ ಆಗಿದೆ. ಸೊ ಮತ್ತೆ ಸಿಗುವ ಸ್ನೇಹಿತರೆ, ಲೋಡೆಲ್ಲ ಆಗಲಿ. ಮತ್ತು ಇವತ್ತಿನ ಟ್ರಿಪ್ ಬಂದುಬಿಟ್ಟು ಉಜಿರೆಯಿಂದ ಸೀದಾ ಚಾರ್ಮಾಡಿಗೆ, ಚಾರ್ಮಾಡಿ, ಕೊಕ್ಕಡ, ಅರಸಿನಮಕ್ಕಿ ಆ ಕಡೆ ಎಲ್ಲ ಹೋಗ್ಬೇಕಷ್ಟೇ. ನೋಡುವ, ಮತ್ತೆ ಸಿಗುವ.
ನಮ್ಮದು ಆಲ್ಮೋಸ್ಟ್ ಲೋಡ್ ಆಗಿತ್ತು ಸ್ನೇಹಿತರೆ. ನಾವು ಅಕ್ಕಿಗೋಸ್ಕರ ಕಾಯ್ತಿದ್ವಿ. ಈಗ ಮಂಗಳೂರಿಂದ ಅಕ್ಕಿ ಬಂದಿದೆ ನಮಗೆ. ಇದನ್ನು ಹಾಕಿಕೊಂಡು ಸೀದಾ ಲೈನಿಗೆ ಹೊರಡುದು. ಬನ್ನಿ ಹೋಗುವ. ಫೈನಲಿ ನಮ್ಮ ಗಾಡಿಯೆಲ್ಲ ಲೋಡ್ ಆಯಿತು. ಇನ್ನು ಇಲ್ಲಿಂದ ಬಿಡುದು. ಕಾ ಉಜಿರೆಯಲ್ಲಿ ಒಂದು ಅನ್ಲೋಡಿಂಗ್ ಇದೆ, ಅಲ್ಲಿ ಹೋಗಿ ಸಿಗ್ತೇನೆ ನಿಮಗೆ. ಫೈನಲಿ ನಾವು ಇಲ್ಲಿ ರಿವರ್ಸ್ ಹಾಕಿದ್ದೇವೆ ಗಾಡಿಯನ್ನು. ಇಲ್ಲಿ ಸ್ವಲ್ಪ ಅಕ್ಕಿಯೆಲ್ಲ ಖಾಲಿ ಮಾಡಲಿಕ್ಕೆ ಉಂಟು. ನಾವು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡುವ, ಬೇಗ ಬೇಗ ಆಗ್ತದೆ ಹೆಲ್ಪ್ ಮಾಡಿದರೆ. ಬನ್ನಿ, ಇಲ್ಲಿ ಇದೇ ಅಕ್ಕಿ ಗೈಸ್ ನಮ್ಮದು. ಎಲ್ಲ ಲೋ ಅಟ್ಟಿ ಕಟ್ಟಿದ್ದೇವೆ, ಬಿಲ್ ಇಸ್ಕೊಂಡು ಹೊರಡುದೆ. ಇಲ್ಲಿಂದ ಸ್ವಲ್ಪ ಐಟಮ್ ತಗೊಳ್ಲಿಕ್ಕಿತ್ತು ನಮಗೆ ಲೈನಿಗೆ, ಹಾಗೆ ಉಜಿರೆಗೆ ಬಂದಿದ್ದೇವೆ. ಇದೇ ಅಂಗಡಿಯಿಂದ ನಾವು ತಗೊಳ್ಬೇಕೀಗ. ನಮ್ಮ ಹುಡುಗನನ್ನು ಕಳಿಸಿದ್ದೇನೆ ದುಡ್ಡೆಲ್ಲ ಕೊಟ್ಟು, ಅವರು ತಗೊಂಡು ಬರ್ತಾರೆ ಐಟಮು. ಅದನ್ನು ಈಸ್ಕೊಂಡು ನಾವು ಲೈನ್ ಮುಂದುವರಿಸಬೇಕು. ನಮ್ಮದು ಇಲ್ಲಿ ಒಂದು ರೋಡ್ ಕಾಣ್ತಿದೆ ಅಲ್ಲ ಸ್ನೇಹಿತರೆ, ಇದು ಸೀದಾ ಧರ್ಮಸ್ಥಳಕ್ಕೆ ಹೋಗ್ತದೆ. ನಾವೀಗ ಉಜಿರೆಯಲ್ಲಿರೋದು. ಇಲ್ಲಿಂದ ನಾವು ಐಟಮ್ ಇಸ್ಕೊಂಡು ಹೊರಡುವ ಬನ್ನಿ. ಫೈನಲಿ ನಾವು ಚಾರ್ಮಾಡಿ ಹತ್ರ ಹತ್ರ ಬಂದ್ವಿ. ಇಲ್ಲಿ ಖಾಲಿ ಮಾಡಿಕೊಂಡು ಇದೇ ರೋಡಲ್ಲಿ ರಿಟರ್ನ್ ಬರಬೇಕು ನಾವು. ಕಕ್ಕಿಂಜೆಗೆ ಮತ್ತು ಧರ್ಮಸ್ಥಳ ಎಲ್ಲ ಹೋಗ್ಲಿಕ್ಕೆ ಉಂಟು, ಕೊಕ್ಕಡಕ್ಕೆ. ಹಾಗೆ ರೈಟ್ ಸೈಡಲ್ಲಿ ಒಂದು ಎರಡು ಅಂಗಡಿ ಇದೆ, ಮತ್ತು ಇಲ್ಲಿ ಒಂದು ಹೋಟೆಲ್ ಇದೆ. ಅಲ್ಲಿಗೆ ಒಂದು ಐಟಮ್ ಎಲ್ಲ ಖಾಲಿ ಮಾಡಬೇಕಷ್ಟೇ. ಇದೇ ನಮ್ಮ ಹೋಟೆಲ್ ನಿಸರ್ಗ. ಇಲ್ಲಿಗೊಂದು ಸ್ವಲ್ಪ ಎರಡು ನಾಲ್ಕೈದು ಚೀಲ ಇದೆ, ಅದನ್ನೆಲ್ಲ ಹಾಕಿ ಅನ್ಲೋಡ್ ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ. ಅಲ್ಲಿಂದ ನಾನ್ ಸ್ಟಾಪ್ ಬಂದು ಕಕ್ಕಿಂಜೆ ಹತ್ರ ಹತ್ರ ಬಂದ್ವಿ. ಇಲ್ಲಿ ರೈಟ್ ಸೈಡಲ್ಲಿ ಅಂಗಡಿ ಉಂಟಲ್ಲ, ಅಲ್ಲಿ ಕಳಿಸಿದೆ ನಮ್ಮ ಹುಡುಗನನ್ನು, ಬಿಲ್ಲೆಲ್ಲ ಕೊಟ್ಟು. ಅವರು ಹಣ ತಗೊಂಡು ಬರ್ತಾರೆ ಈಗ. ಮತ್ತು ನಮ್ಮ ಓನರ್ ನಮಗೆ ಲಡ್ಡು ಕೊಟ್ಟಿದ್ದರು ಆಯುಧ ಪೂಜೆಯ ಪ್ರಯುಕ್ತ ಎಲ್ಲ ಅಂಗಡಿಗೆ ಕೊಡಲಿಕ್ಕೆ. ಹಾಗೆ ನಾವು ಎಲ್ಲ ಅಂಗಡಿಗೆ ಕೊಡ್ತಾ ಇದ್ದೇವೆ. ಇದನ್ನೆಲ್ಲ ಖಾಲಿ ಮಾಡಿ ಇವತ್ತು ಹೋಗೋದು ನಾವು ಇಲ್ಲಿಂದ. ಈಗ ಬಿಲ್ಲೆಲ್ಲ ಈಸ್ಕೊಂಡು ನಾವು ಸೀದಾ ಕಕ್ಕಿಂಜೆಯಲ್ಲಿ ಸಿಗುವ. ಇನ್ನು ಫೈನಲಿ ಕಕ್ಕಿಂಜೆ ರೀಚ್ ಆದ್ವಿ ನಾವು. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಹುಡುಗನನ್ನು ಕಳಿಸಿದೆ ನೋಡಿ, ನಮ್ಮ ಹುಡುಗ ಖಾಲಿ ಮಾಡ್ತಾ ಇದ್ದಾನೆ ಅಲ್ಲಿ ಹೋಗಿ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬಂದು ಕಾ ನೆರಿಯಗೆ ಬಂದ್ವಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಹೋಟೆಲ್ ವಿಷ್ಣು ಅಂತ ಹೋಟೆಲ್ ಇದೆ, ಅಲ್ಲಿಗೆ ಸ್ವಲ್ಪ ಐಟಮ್ ಹಾಕ್ಲಿಕ್ಕೆ ಉಂಟು. ಮತ್ತು ರೈಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ತೆಂಗಿನೆಣ್ಣೆ ಎಲ್ಲ ಹಾಕಲಿಕ್ಕಿದೆ ನಮಗೆ. ಮತ್ತು ಮುಂದೆ ಜಂಕ್ಷನ್ ಕಾಣ್ತಿದೆಯಲ್ಲ, ಅದೇ ಅಂಗಡಿಗೆ ನಮಗೆ ಐಟಮ್ ಹಾಕಲಿಕ್ಕೆ ಉಂಟು, ಅಲ್ಲೆಲ್ಲ ಹಾಕಿ. ಮತ್ತು ಇಲ್ಲಿ ನಾವು ಈಗ ಈ ಒಂದು ಅಂಗಡಿ ತೋರಿಸ್ತೇನೆ ನೋಡಿ, ಇವರು ನಮ್ಮ ಪರ್ಮನೆಂಟ್ ಕಸ್ಟಮರು, ಇವರಿಗೆ ತೆಂಗಿನ ಎಣ್ಣೆಲ್ಲ ಕೊಡುವ ಬನ್ನಿ. ಹಾಗೆ ಗಾಡಿಯೆಲ್ಲ ಖಾಲಿ ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡ್ತೇನೆ, ನಮ್ಮದು ಸೆನ್ಸರ್ ಹೊಡಿತಾ ಉಂಟು ಗಾಡಿ, ಹೊಸ ಗಾಡಿ ಎಂತಾಗಿದೆ ಅಂತ ಗೊತ್ತಾಗೋದಿಲ್ಲ. ನೋಡುವ, ಶೋರೂಮ್ ಅವರಿಗೆ ಫೋನ್ ಮಾಡಿ ಕೇಳುವ. ಹಾಗೆ ಅಲ್ಲಿಂದ ತಲೆ ಬಿಸಿಯಿಂದ ಬಂದೆ ಸ್ನೇಹಿತರೆ, ಯಾಕಂತೇಳಿದರೆ ಹೊಸ ಗಾಡಿ ಹಾಳಾಗಿದೆ, ಸೆನ್ಸರ್ ಹೊಡಿತಾ ಉಂಟು, ರಿಪೇರಿ ಬಂದಿದೆ, ಹತ್ತು ಸಾವಿರ ಕೂಡ ಆಗಲಿಲ್ಲ, ಇಪ್ಪತ್ತು ಸಾವಿರಕ್ಕೆ ಸರ್ವಿಸ್ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಈಗ ಗಾಡಿ ಹಾಳಾದಾಗೆ ಕಾಣ್ತಾ ಇದೆ. ಶೋರೂಮ್ ಅವರು ನೋಡುವ ಅಂತ ಹೇಳಿದ್ದಾರೆ, ನೋಡುವ ಬನ್ನಿ. ಅಲ್ಲಿಂದ ಸೀದಾ ಹೊರಟ್ವಿ. ಬರುವಾಗ ಇದೊಂದು ರಸ್ತೆ ನೋಡಿ, ಫುಲ್ಲು ಹೊಂಡ, ನದಿಯಲ್ಲಿ ತೇಲಾಡಿದಾಗೆ ಹೋಗ್ತಾ ಇದ್ದೇವೆ ನಾವು. ನಾವು ಹೋಗುದು ಗಾಡಿಯಲ್ಲಿ ಆದರೂ ನಮ್ಮ ತಲೆಯಲ್ಲಿ ನಾವು ದೋಣಿಯಲ್ಲಿ ಹೋದಾಗೆ ಆಗ್ತಾ ಇದೆ ನಮಗೆ. ಯಾಕಂತೇಳಿದರೆ ಅಷ್ಟು ಹೊಂಡ ಬಿದ್ದಿದೆ ಇಲ್ಲಿ, ಯಾರು ಕೇಳುವವರಿಲ್ಲ, ಯಾರು ಇದನ್ನು ನೋಡುವವರಿಲ್ಲ. ಇದೇ ನಮ್ಮ ದೇಶದ ಪರಿಸ್ಥಿತಿ. ಎಂತ ಮಾಡೋದು, ಇಡೀ ಗಾಡಿ ಹಾಳಾಗಿ ಹೋಗಿ ಗಾಡಿ ಹಾಳಾಗಿ ಹೋಗ್ತದೆ ಈ ರೋಡಿಂದ ಹೇಳಿ. ಅಲ್ಲಿಂದ ಸೀದಾ ಬಂದು ನಾವು ಊಟಕ್ಕೆ ಬಂದ್ವಿ. ಇಲ್ಲಿ ಒಳ್ಳೆ ಮೀನು ಊಟ ಮಾಡಿ ಇಲ್ಲಿಂದ ಇಲ್ಲಿ ರೈಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ನಾವು ಕೊಡಬೇಕು ಐಟಮ್. ನಮ್ಮ ಗಾಡಿ ಇಲ್ಲಿ ನಿಲ್ಲಿಸಿದ್ದೇವೆ, ನಮ್ಮ ಹುಡುಗ ಊಟ ಮಾಡ್ತಾ ಇದ್ದಾನೆ. ಅಷ್ಟೊತ್ತರಲ್ಲಿ ನಾವು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡುವ, ಅಲ್ಲಿ ಎಲ್ಲ ಎಳ್ದಾಕಿ ಬಿಡುವ, ಮತ್ತು ಅವರು ತಗೊಂಡು ಹೋಗ್ತಾರೆ. ಅಲ್ಲಿಂದ ಸೀದಾ ಬರುವಾಗ ಇಲ್ಲಿ ಒಂದು ರೋಡ್ ನೋಡಿ ಸ್ನೇಹಿತರೆ, ಇಲ್ಲಿ ರೋಡೇ ಇಲ್ಲ, ಫುಲ್ಲು ಜಲ್ಲಿಕಲ್ಲು. ಈ ಜಲ್ಲಿಕಲ್ಲಲ್ಲಿ ಗಾಡಿ ತಗೊಂಡು ಹೋದರೆ ನಮ್ಮ ಹೊಸ ಗಾಡಿದು ಟೈರ್ ಏನಾಗಿ ಏನಾಗಬೇಡ ಹೇಳಿ. ನೋಡಿ, ಗಾಡಿ ಪಿಕಪ್ಪೇ ತಗೊಳ್ತಾ ಇಲ್ಲ. ಈಗ ಮುಂದೆ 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 ಹೋಗ್ತದೆ, ಅಲ್ಲೇ ನಿಲ್ಲುವ ಹಾಗೆ ಆಗ್ತಾ ಉಂಟು ನೋಡಿ. ಮತ್ತೆ ರಿವರ್ಸ್ ಬರ್ತಾ ಉಂಟು, ಯಾಕೆ ಪಿಕಪ್ ತೆಗೀತಿಲ್ಲ, ಮತ್ತೆ ಜಲ್ಲಿ ಅಲ್ಲ ಜರ್ಕ್ ಹೊಡಿತಾ ಉಂಟು ಟೈರ್. ಎಂತ ಮಾಡುದು ಇಲ್ಲಿ, ಯಾರ ಹತ್ರ ಹೇಳುದು ನಮ್ಮ ಪ್ರಾಬ್ಲಮ್, ಯಾರ ಹತ್ರ ಏನು ಮಾಡುವಾಗಿಲ್ಲ. ಇದ್ದಾಗೆ ಅನು ಅನುಸರಿಸ್ತಾ ಹೋಗಬೇಕಷ್ಟೇ ಅಲ್ಲದೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಆಗಿದೆ ನಮ್ಮ ಅವಸ್ಥೆ ನೋಡಿ. ಇಲ್ಲಿಂದ ನಾವೀಗ ಸೀದಾ ಒಮ್ಮೆ ಹೊರಟರೆ ಸಾಕಂತ ಆಗ್ತಾ ಉಂಟು ನನಗೆ. ಈಗ ಇಲ್ಲಿಂದ ಸೀದಾ ಅರಸಿನಮಕ್ಕಿಗೆ ಹೋಗಬೇಕು. ಅಲ್ಲಿ ಒಂದು ಎರಡು ಮೂರು ಅಂಗಡಿ ಉಂಟು, ಅಲ್ಲಿಗೆ ತೆಂಗಿನ ಎಣ್ಣೆ ಎಲ್ಲ ಕೊಡಲಿಕ್ಕೆ ಇದೆ. ಇಲ್ಲಿಂದ ಸೀದಾ ಹೋಗುವ. ಈ ರಸ್ತೆ ನೋಡ್ತಿದ್ರೆ ನನಗೆ ತಲೆ ಹಾಲಾಗ್ತಿದೆ. ಎಂತ ಮಾಡೋದು ಸ್ನೇಹಿತರೆ, ಈ ರೋಡಲ್ಲೆಲ್ಲ ಹೋದರೆ ನಮ್ಮ ಟೈರ್ ಏನಾಗ್ಬೋದು, ಮೈಲೇಜ್ ಸಹ ಸಿಗುವುದಿಲ್ಲ, ಎಲ್ಲ ಮೈಲೇಜ್ ಡ್ರಾಪ್ ಆಗ್ತದೆ ಇಂಥ ರೋಡಿಂದ ಹೇಳಿ. ಅಲ್ಲಿಂದ ಸೀದಾ ನಾವೀಗ ಅರಸಿನಮಕ್ಕಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಅಂಗಡಿಗೆ ಖಾಲಿ ಮಾಡಿ ಆಯಿತು. ಇಲ್ಲಿಂದ ಸೀದಾ ಹೊರಡುವ. ಅಲ್ಲಿ ಅರಸಿನಮಕ್ಕಿ ಪೇಟೆಯಲ್ಲಿ ಒಂದು ಎರಡು ಅಂಗಡಿ ಉಂಟು, ಅಲ್ಲಿಗೆ ಇಳಿಸಬೇಕಷ್ಟೇ. ರೈಟ್ ಸೈಡಲ್ಲಿ ಒಂದು ಎರಡು ಅಂಗಡಿ ಇದೆ, ಅಲ್ಲಿಗೆ ಇಳಿಸಿ ಮತ್ತೆ ನಾನು ನಿಮಗೆ ಸಿಗ್ತೇನೆ. ನಮಗೆ ಮಂಡೆ ಬಿಸಿ ಆಗ್ತಾ ಉಂಟು, ಯಾಕಂತ ಹೇಳಿದರೆ ನಮ್ಮ ಗಾಡಿ ಸೆನ್ಸರ್ ಹೊಡಿತಾನೇ ಉಂಟು ಆವಾಗಿಂದ, ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ಇನ್ನು ಬುಧವಾರ ಹೋಗಿ ಶೋರೂಮಲ್ಲಿ ಇಟ್ಟು ಎಂತ ಪ್ರಾಬ್ಲಮ್ ಆಗಿದೆ ಅಂತ ನೋಡಬೇಕಷ್ಟೇ. ಹೊಸ ಗಾಡಿ ಈ ಥರ ಆದರೆ ಮತ್ತು ಹಳೆ ಗಾಡಿದ ಅವಸ್ಥೆ ಏನಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿಂದ ಸೀದಾ ಬಂದ್ವಿ, ಈಗ ಕೊಕ್ಕಡ ಹತ್ರ ಹತ್ರ ಬಂದ್ವಿ. ಇಲ್ಲಿ ರೈಟ್ ಸೈಡಲ್ಲಿ ಒಂದು ರೋಡ್ ಕಾಣ್ತಿದೆ ಅಲ್ಲ, ಈ ರೋಡಲ್ಲಿ ಹೋದರೆ ಸೀದಾ ಧರ್ಮಸ್ಥಳ ಹೋಗ್ತದೆ ಈ ರೋಡು. ಈಗ ಸ್ಟ್ರೈಟ್ ಹೋದರೆ ಕೊಕ್ಕಡ ರೀಚ್ ಆಗ್ತೇವೆ ನಾವು. ಕೊಕ್ಕಡದಲ್ಲಿ ಒಂದು ನಾಲ್ಕೈದು ಅಂಗಡಿ ಉಂಟು, ಅಲ್ಲಿಗೆಲ್ಲ ಖಾಲಿ ಮಾಡಬೇಕಷ್ಟೇ. ಮತ್ತು ಅದೇ ಮಂಡೆ ಬಿಸಿ ಸ್ನೇಹಿತರೆ, ಎಂತ ಮಾಡೋದು, ನಮ್ಮ ಗಾಡಿದೊಂದು ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ. ಫೈನಲಿ ನಾವು ಕೊಕ್ಕಡ ರೀಚ್ ಆಗಿದ್ದೇವೆ. ಇಲ್ಲಿ ನೋಡಿದರೂ ಕೂಡ ರಸ್ತೆ ಎಲ್ಲ ಹಾಳಾಗಿ ಹೋಗಿದೆ. ಎಂತ ಇದು ಎಂತ ಅಂತ ಯಾರ ಹತ್ರ ಹೇಳೋದು ನಾವು. ಈಗ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ರೋಡ್ ಕಾಣ್ತಿದೆಯಲ್ಲ, ಅದು ಹೋದರೆ ನಮ್ಮ ಗುಂಡ್ಯಕ್ಕೆ ಹೋಗ್ತದೆ ಇದೇ ರೋಡು. ಸ್ಟ್ರೈಟ್ ಹೋದರೆ ಹಳೆಪೇಟೆ ನಮ್ಮ ಕೊಕ್ಕಡ, ಇದು ನೆಲ್ಯಾಡಿಗೆಲ್ಲ ಹೋಗ್ತದೆ. ನಾವಿಲ್ಲಿ ಒಂದು ಎರಡು ಅಂಗಡಿ ಇದೆ, ಅಲ್ಲಿ ಖಾಲಿ ಮಾಡುವ ಬನ್ನಿ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬಂದ್ವಿ. ಲೆಫ್ಟ್ ಸೈಡಿಗೆ ಹೋದರೆ ಧರ್ಮಸ್ಥಳ, ಸ್ಟ್ರೈಟ್ ಹೋದರೆ ಅರಸಿನಮಕ್ಕಿ. ನಾವಾಗ ಸ್ಟ್ರೈಟ್ ರೋಡಿಂದ ಬಂದದ್ದು, ಈಗ ಲೆಫ್ಟ್ ಸೆಕ್ ತಗೊಂಡು ಸೀದಾ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಬೇಕು. ಧರ್ಮಸ್ಥಳದಲ್ಲಿ ಒಂದು ಎರಡು ಅಂಗಡಿ ಉಂಟು. ಮತ್ತು ಧರ್ಮಸ್ಥಳ ದೇವಸ್ಥಾನದ ಹತ್ರ ನಾವು ಹೋಗೋದು. ನನಗೆ ಆದರೆ ಪ್ರಯತ್ನ ಪಡ್ತೇನೆ ನಿಮಗೆ ತೋರಿಸಲಿಕ್ಕೆ ದೇವಸ್ಥಾನವನ್ನು. ಬನ್ನಿ ಹೋಗುವ ಇಲ್ಲಿಂದ ನಾನ್ ಸ್ಟಾಪಾಗಿ. ಫೈನಲಿ ಇಲ್ಲಿ ಧರ್ಮಸ್ಥಳದಲ್ಲಿ ಎರಡು ಅಂಗಡಿ ಇತ್ತು, ಅಲ್ಲಿಗೆ ಕೊಟ್ಟು ಖಾಲಿ ಮಾಡಿ ಬಂದ್ವಿ. ಇಲ್ಲಿ ಎದುರುಗಡೆ ಒಂದು ದ್ವಾರ ಕಾಣ್ತಿದೆಯಲ್ಲ, ಅದೇ ಧರ್ಮಸ್ಥಳ. ಇಲ್ಲಿ ಬೆಂಗಳೂರಿಂದ ಬಸ್ ಬಂದದ್ದೆಲ್ಲ ಇಲ್ಲಿ ನಿಲ್ತದೆ. ಇದು ನೋಡಿ ಲೆಫ್ಟ್ ಸೈಡಲ್ಲಿ ಎಲ್ಲ ಧರ್ಮಸ್ಥಳ. ಅಲ್ಲಿ ಆ ಕಡೆಯಿಂದನೇ ದೇವಸ್ಥಾನಕ್ಕೆ ಹೋಗಬೇಕು. ಇದೆ ಇದೇ ಸರ್ಕಲ್. ಈ ಸರ್ಕಲಿಂದ ರೈಟ್ ತಗೊಂಡು ಸೀದಾ ಹೋದರೆ ಉಜಿರೆಗೆ ಹೋಗ್ತದೆ ರೋಡು. ನನಗೆ ಇವತ್ತು ಸರಿ ತೋರಿಸಲಿಕ್ಕೆ ಆಗಲಿಲ್ಲ. ಒಮ್ಮೊಮ್ಮೆ ನಮಗೆ ಧರ್ಮಸ್ಥಳದ ಒಳಗೆ ಹೋಗಲಿಕ್ಕೆ ಇರ್ತದೆ, ಹೋಗ್ಲಿಕ್ಕೆ ಇರ್ತದೆ. ಆಗ ನಾನು ನಿಮಗೆ ತೋರಿಸ್ತೇನೆ ಹೇಗೆಲ್ಲ ಉಂಟಂತ. ನೀವು ಬಂದಿರ್ತೀರಿ, ಆದರೂ ನಮ್ಮ ವ್ಲಾಗಲ್ಲಿ ಒಮ್ಮೆ ಒಂದು ಸರ್ತಿ ನೋಡಿ ಅಂತ. ಅಲ್ಲಿಂದ ಸೀದಾ ನಾನ್ ಸ್ಟಾಪ್ ಆಗಿ ಬಂದ್ವಿ ಸ್ನೇಹಿತರೆ. ಫೈನಲಿ ನಾವು ಉಜಿರೆಗೆ ರೀಚ್ ಆಗಿದ್ದೇವೆ. ಈ ದ್ವಾರ ಕಾಣ್ತಿದೆಯಲ್ಲ, ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಸೀದಾ ಉಜಿರೆಗೆ ಹೋಗ್ತದೆ. ಸರಿ ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ ನಾನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.